ವಿಜಯ್ ಸಿನಿಮಾಕ್ಕೆ ಚೆನ್ನೈ ಗಿಂತಲೂ ಬೆಂಗಳೂರಿನಲ್ಲಿ ಹೆಚ್ಚು ಶೋ, ಟಿಕೆಟ್ ದರವು ಇಲ್ಲೇ ಹೆಚ್ಚು. ಎಲ್ಲರಿಗೂ ಟೊಪ್ಪಿ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ತಮಿಳಿನ ಸ್ಟಾರ್ ನಟ ದಳಪತಿ ವಿಜಯ್ ನಟನೆಯ ಗೋಟ್ ಆ, ನಾಳೆ ವಿಶ್ವದಾದ್ಯಂತ ಬಿಡುಗಡೆ ಆಗಲಿದೆ. ಸಿನಿಮಾ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಆರಂಭಗೊಂಡಿದ್ದು, ಬೆಂಗಳೂರಿನಲ್ಲಿ ಗೋಟ್ ಸಿನಿಮಾಕ್ಕೆ ಚೆನ್ನೈ ಗಿಂತಲೂ ಹೆಚ್ಚು ಶೋ ನೀಡಿರುವುದು ಆ, ಮಾಹಿತಿ ಬುಕ್ ಮೈ ಶೋನ ಶೋನಿಂದ ತಿಳಿದು ಬರುತ್ತಿದೆ. ಅದು ಮಾತ್ರವೇ ಅಲ್ಲದೆ ಚೆನ್ನೈನಲ್ಲಿರುವ ಟಿಕೆಟ್ ದರಕ್ಕಿಂತಲೂ ಮೂರು ನಾಲ್ಕು ಪಟ್ಟು ಹೆಚ್ಚು ಮೊತ್ತಕ್ಕೆ ಬೆಂಗಳೂರಿನಲ್ಲಿ ಟಿಕೆಟ್ ದರ ಇಳಿಸಲಾಗಿದೆ. ಆ, ಗೋಟ್ ಸಿನಿಮಾ ಆ, ಆಗಮನಕ್ಕೆ ಚೆನ್ನೈ ಪ್ರದರ್ಶನ ಕಾಣುತ್ತಿದ್ದ ಕನ್ನಡದ ಭೀಮ್, ಕೃಷ್ಣಂ ಆ, ಪ್ರಣಯ ಸಖಿ, ಪೇಪೆ, ಲಾಫಿಂಗ್ ಬುದ್ಧ ಸಿನಿಮಾಗಳ ಹಲವು ಶೋಗಳು ಕಿತ್ತುಕೊಳ್ಳಲಾಗಿದೆ. ಆ, ಬೆಂಗಳೂರಿನಲ್ಲಿ ಗೋಟ್ ಸಿನಿಮಾ ತಮಿಳು ಆವೃತ್ತಿ ಮೊದಲ ದಿನ ತಮಿಳಿನ ಸಾವಿರದ ನೂರ ಎಂಟು ಶೋಗಳನ್ನು ಪ್ರದರ್ಶಿಸಲಾಗುತ್ತಿದೆ. ಜೊತೆಗೆ ಇದೇ ಸಿನಿಮಾದ ಎಪ್ಪತ್ತ ನಾಲ್ಕು ಶೋಗಳು ತೆಲುಗು ಆವೃತ್ತಿಗೆ ಮೀಸಲಿಡಲಾಗಿದೆ. ಬುಕ್ ಮೈ ಶೋನಲ್ಲಿ ಸೆಪ್ಟೆಂಬರ್ ನಾಲ್ಕರ ಬೆಳಿಗ್ಗೆ ಲಭ್ಯವಿದ್ದು, ಮಾಹಿತಿ ಪ್ರಕಾರ ತಮಿಳುನಾಡಿನ ಚೆನ್ನೈನಲ್ಲಿ ಗೋಟ್ ಸಿನಿಮಾ ಸುಮಾರು ಎಂಟುನೂರು ಶೋಗಳನ್ನು ಮಾತ್ರವೇ ಪ್ರದರ್ಶಿಸಲಾಗುತ್ತಿದೆ. ಮಾತ್ರವಲ್ಲದೆ ಚೆನ್ನೈನಲ್ಲಿ ಗೋಟ್ ಸಿನಿಮಾ ಯಾವುದೇ ವಿಶೇಷ ಶೋ ಅಥವಾ ಅರ್ಲಿ ಮಾರ್ನಿಂಗ್ ಶೋ ಪ್ರದರ್ಶಿಸಲಾಗುತ್ತಿಲ್ಲ. ಆದರೆ ಬೆಂಗಳೂರಿನಲ್ಲಿ ಕೆಲವು ಕಡೆ ನಾಲ್ಕು ಗಂಟೆ, ಹಲವು ಕಡೆ ಆರು ಗಂಟೆಗೆ ಗೋಟ್ ಸಿನಿಮಾ ವಿಶೇಷ ಶೋ ಪ್ರದರ್ಶಿಸಲಾಗುತ್ತಿದೆ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you so much.